ಇಲ್ಲಿ
ಈ ಕುಸ್
ಒಂದೂರ ಒಂದು ರೂಪಾಯಿ ಮಹಾದೇವ್ ಬಿಜೆಪಿ ಸದಸ್ಯರಾದಂತ ಆ ಒಂದೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ತುಂಬ ಹೆಚ್ಚು ಬಂದ್ರೆ
ಒಂದ್ ಸ್ವಲ್ಪ ಸರ ಸರ್ ಒಂದ್ ಸೆಕೆಂಡ್ ರೇಟ್ ಪರಿಚಯ ಮಾಡ್ತೀನಿ ಒಂದ್ ಸೆಕೆಂಡ್. ಈಗೇನ ಕುಸ್ತಿ ನಡ್ದೈತ್ರಿ,
ನಮ್ಮ ವೇದ ಮೂರ್ತಿಗಳು ಸಂಗಯ್ಯಪ್ಪಗಳು ಹಿರಿಯರು.
ಕುಸ್ತಿ ಸ್ಟಾರ್ಟ್ ಮಾಡ್ರಿ. ಆ ಕಡೆ ಕೈ ಎತ್ರಿ ಪೈಲ್ವಾನ, ಮೂರು ಸೆಕೆಂಡ್ ಅಮ್ಮೋಣ. ಆ ಕಡೆ ಕೈ ಎತ್ತಾರ ನೋಡ್ರಿ ಅಮ್ಮಗೊಂಡ. ಆ ಸ್ಟಾರ್ಟ್ ಮಾಡ್ರಿ. ಈ ಪೈಲ್ವಾನ್ರು ವಿಜಯಪುರದ ನಮ್ಮ ಮಲ್ಲಿಕಾರ್ಜುನ ಕುಸ್ತಿ ಆಡ್ಸಿದಲ್ರಿ ಅವ್ರ ಮಗ. ಇವತ್ತ ರತನ್ ಮಠಪತಿ ಅವರ ಅಖಾಡ ಬೆಳಗಾವಿಯಲ್ಲಿ ತಮ್ಮ ತರಬೇತಿಯನ್ನು ಪಡೆಯಕತ್ಯಾರ. ಇಪ್ಪತ್ತ್ ಮೂರು ವರ್ಷ ವಯಸ್ಸು, ಒಂದ್ ನೂರ ಇಪ್ಪತ್ತು ಕೆಜಿ ದೇಹ ತೂಕ್ರಿ. ಹಳ್ಳಿ ಐದ ಪ್ಯಾಟಿಗೆ ಬಂದ ಒಂದು ಶೋ ಇತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಆ ಶೋದಲ್ಲಿ ಭಾಗವಹಿಸಿರ್ತಕ್ಕಂತ ಒಬ್ಬ ಕುಸ್ತಿಪಟು ಹಂಪಿ ಕೇಸರಿ ಪ್ರಶಸ್ತಿ ಪಡೆದವರು. ಅವರ
ಕರಿಯಪ್ಪಗೌಡ ಪಾಟೀಲ್ ಒಂದೂರ ಒಂದು ರೂಪಾಯಿ.
ಅವರ ಎದುರಾಳಿ ಪೈಲ್ವಾನ್ರು ಏನ್ ಹಿಂದ್ಗಡೆ ಕೂತ್ರಲ್ರಿ ಬಂದ
ಶ್ರೀಶೈಲ್ ದುಂಡಪ್ಪ ಜಂಬಗಿ ಒಂದೂರ ಒಂದು ರೂಪಾಯಿ.
ವಿಕಾಸ್ ಗೋತ್ರೆ ಅಂತೇಳಿ ಪೈಲ್ವಾನ್ರು, ಬಹಳ ಶ್ರೇಷ್ಠ ಪೈಲ್ವಾನ್ರು.
ಇಪ್ಪತ್ತು ರೂಪಾಯಿ ಭೀಮಪ್ಪ ಮಮದಾಪುರ.
ಕೊಲ್ಲಾಪುರದಲ್ಲಿ ತಮ್ಮ ತಾಲೀಮನ್ನ ಮಾಡ್ತಕ್ಕಂತಹ ಪೈಲ್ವಾನ್ರು.
ಸತ್ಯಪ್ಪಗೌಡ ಬಿರಾದರು ಕಮಿಟಿ ಹಿರಿಯರು ಒಂದೂರ ಒಂದು ರೂಪಾಯಿ.
ಇಪ್ಪತ್ತೈದು ವರ್ಷ ವಯಸ್ಸು, ಒಂದು ನೂರ ಐದು ಕೆಜಿ ದೇಹ ತೂಕ.
ಶಿವಲಿಂಗ ಬಿರಾದರ್ ಒಂದೂರ ಒಂದು ರೂಪಾಯಿ.
ಆ ಭೇಟಿಯನ್ನ ಆಡ್ಬಿಟ್ರು ಪೈಲ್ವಾನ್ರು, ಬಿಡಲೇ ಇಲ್ಲ. ಚೆತ್ ಮಾಡೋದ್ರೊಂದಿಗೆ ವಿಕಾಸ್ ವಿಜಯಶಾಲಿ. ಇದರಲ್ಲಿ ಅದರ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸ್ರಿ ಪೈಲ್ವಾನ್ರಿಗೆ. ಜೋಲಿ ಯಾರ ಕೈ ಅಂದ್ರಿ?